ಯಾರ ಅಭ್ಯರ್ಥಿ ಆಗ್ಬೇಕು ಅಂತ ಯಾರಿಗೂ ಗೊತ್ತಿಲ್ಲ. ಮಾನ್ಯ Yediyurappa ನವರು ಚಿಕ್ಕಮಗಳೂರು ಬಂದ್ರು. ಅಲ್ಲೆಲ್ಲ ಕಾರ್ಯಕರ್ತರ ಮೀಟಿಂಗ್ ನಡೀತಾ ಇತ್ತು. ಅಲ್ಲಿ ಹೋದ್ರು. ಏನ್ ಹೇಳಿದ್ರು? ಏ ಶೋಭಾ ನಿಲ್ಲಿಸ್ತೀವಿ, ನೀವೆಲ್ಲ ಗೆಲ್ಲಿಸ್ಬೇಕು. ಅಲ್ಲಿ ಕಾರ್ಯಕರ್ತರು ಏನ್ ಸರ್ ಏನು ಹೇಳ್ಕೊಡುದು, ಶೋಭಾ ನಿಲ್ಲಿಸ್ತೀವಿ ಗೆಲ್ಲಿಸ್ಬೇಕು. ತಾಲೂಕು ಸಮಿತಿ, ಜಿಲ್ಲಾ ಸಮಿತಿ, ರಾಜ್ಯ ಸಮಿತಿ ಯಾವುದೂ ಇಲ್ಲ, ಇವರೇ ಡಿಕ್ಲೇರ್ ಮಾಡ್ಬಿಟ್ರು. ಅಲ್ಲಿ ಕಾರ್ಯಕರ್ತರ ಪರಿಸ್ಥಿತಿ ಏನು? ಇವರು ಹಠ ಮಾಡಿ ಶೋಭಾ ನಮ್ಮ ಅಭ್ಯರ್ಥಿ ಆಗ್ಬೇಕು ಅಂತ ಹೇಳ್ಬೇಕಾರೆ ಆ ಇಡೀ ಸಂಘಟನೆಯ ಕಾರ್ಯಕರ್ತರು, ಇಡೀ ಚಿಕ್ಕಮಗಳೂರು ಜಿಲ್ಲೆಯರು ಗೋ ಬ್ಯಾಕ್ ಶೋಭಾ ಅಂತ ಅನೌನ್ಸ್ ಮಾಡ್ತಾರೆ, ಕೂಗುದು. ಅಂದ್ರೆ ಕಾರ್ಯಕರ್ತರ ಸಂಘಟನೆಗೂ ಅಭ್ಯರ್ಥಿನ ಹಠ ಮಾಡಿ ಹಾಕ್ಸ್ಕೊಂಡ್ ಬಂದಿದ್ದಕ್ಕೂ ಏನೂ ಸಂಬಂಧ ಇಲ್ಲ. ಸರಿ, ಗೊತ್ತಾಯ್ತು ಇಡೀ ಕಾರ್ಯಕರ್ತರು ವಿರೋಧ ಮಾಡ್ತಿದ್ದಾರೆ ಅಂತೇಳಿ ಅಲ್ಲಿಂದ ತೆಗೆದು ಸದಾನಂದ ಗೌಡರು ತೆಗೆದು ಅಲ್ಲಿಗೆ ಶೋಭಾ ತಗೊಂಡು ಹಾಕಿದ್ರು. ಅಭ್ಯರ್ಥಿನ ಎಲ್ಲಿಂದೆಲ್ಲ ಯಾರು ಬೇಕಾದ್ರೂ ಹಾಕ್ಬೋದು ಅನ್ನೋ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಇದೆ ಅನ್ನೋದು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಸಂಘಟನೆಗೆ ಏನು ಬೆಲೆ ಇಲ್ಲ. ಇಡೀ ರಾಜ್ಯದ ಕಾರ್ಯಕರ್ತರು ಸಂಘಟನೆ ಕಟ್ಟಿದಿದ್ದರು ಬೇಜಾರಾಗಿದ್ದಾರೆ, ಅವ್ರಿಗೆಲ್ರಿಗೂ ನೋವಿದೆ. ಆ ನೋವಿಗೆ ಸಂಘಟನೆಗೆ ಸ್ಪಂದಿಸಬೇಕು ಅಂತೇಳಿ ಇಡೀ ರಾಜ್ಯದ ಕಾರ್ಯಕರ್ತರ ನೋವಿಗೆ ಸ್ಪಂದಿಸೋದಕ್ಕೋಸ್ಕರ ಅವರ ಧ್ವನಿಯಾಗಿ ನಾನು ಈ ಚುನಾವಣೆಗೆ ನಿಲ್ತಾ ಇದ್ದೇನೆ.